ಓಂ ಶಾಂತಿ. ನಾಲ್ಕು ಕಡೆಯಿಂದ ಬುದ್ಧಿಯನ್ನು ತೆಗೆದು ಅಲೆದಾಡುತ್ತಿರುವ ಮನಸ್ಸನ್ನು ಏಕಾಗ್ರ ಮಾಡೋಣ. ಈಗ ಮನಸ್ಸಿನಲ್ಲಿ ಶ್ರೇಷ್ಠ ಸಂಕಲ್ಪವನ್ನು ಮಾಡೋಣ. ನಾನಾತ್ಮ ಜ್ಯೋತಿರ್ಬಿಂದು ಚೈತನ್ಯ ಶಕ್ತಿಯಾಗಿದ್ದೇನೆ. ಪೂಜ್ಯ ಸಾಲಿಗ್ರಾಮನಾಗಿದ್ದೇನೆ. ಶಿವ ಪರಮಾತ್ಮನ ಜೊತೆ ಜೊತೆಗೆ ನನ್ನ ಅಲೌಕಿಕ ಜನ್ಮವಾಗಿದೆ. ನಾನು ಪೂರ್ತಿ ಕಲ್ಪದಲ್ಲಿ ಅತಿ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ನಾನು ಸ್ವಯಂ ಶಿವ ತಂದೆಯ ರಚನೆಯಾಗಿದ್ದೇನೆ. ಬ್ರಾಹ್ಮಣ ಆತ್ಮನಾಗಿದ್ದೇನೆ. ಈಗ ನನ್ನ ಮೂರನೇ ಕಣ್ಣು ಜಾಗೃತವಾಗಿದೆ. ನಾನು ಅಜ್ಞಾನ ನಿದ್ರೆಯಿಂದ ಜಾಗೃತವಾಗಿದ್ದೇನೆ ಹಾಗೂ ಸದಾ ಕಾಲಕ್ಕಾಗಿ ಜಾಗೃತನಾಗಿದ್ದೇನೆ. ನಾನಾತ್ಮ ಜೀವನ ಪರ್ಯಂತ ಶ್ರೇಷ್ಠ ವ್ರತವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ. ಪವಿತ್ರ ಆಹಾರ, ಪವಿತ್ರ ವ್ಯವಹಾರ ಹಾಗೂ ಪವಿತ್ರ ವಿಚಾರಗಳಿಂದ ನನ್ನ ನ್ಯಾಚುರಲ್ ಜೀವನ ಒಂದು ವ್ರತವಾಗಿದೆ. ಶಿವ ತಂದೆಯು ನಾನು ಆತ್ಮನ ಮೂಲಕ ವಿಶ್ವ ಕಲ್ಯಾಣದ ಮಹಾಯಜ್ಞದ ಕಾರ್ಯವನ್ನು ಸಫಲ ಮಾಡುತ್ತಿದ್ದಾರೆ. ನಾನು ಬಾಬಾರವರ ಹೃದಯದ ಆಶೀರ್ವಾದಗಳು ಪ್ರಾಪ್ತವಾಗುತ್ತಿದೆ. ನಾನು ಬಾಬಾರವರ ಅತಿ ಮುದ್ದಾದ ಮಗುವಾಗಿದ್ದೇನೆ. ನನ್ನ ಮೇಲೆ ಬಾಬಾರವರು ಬಲಿಹಾರಿಯಾಗುವರು ಹಾಗೂ ನಾನು ಕೂಡ ಬಾಬಾರವರ ಮೇಲೆ ಬಲಿಯಾಗುತ್ತಿದ್ದೇನೆ. ಮನಸ್ಸು, ವಚನ, ಕರ್ಮದಿಂದ ನಾನಾತ್ಮ ತಂದೆಯ ಮುಂದೆ ಸಮರ್ಪಣೆಯಾಗುತ್ತಿದ್ದೇನೆ. ನಾನು ಎನ್ನುವುದನ್ನು ಬಲಿಯಾಕುವ ನಾನು ಬಲಿಹಾರಿ ಆತ್ಮನಾಗಿದ್ದೇನೆ. ನಾನು ಎಂಬುದನ್ನು ಅರ್ಪಣೆ ಮಾಡುವ ನಾನು ಶ್ರೇಷ್ಠ ಬ್ರಾಹ್ಮಣ ಆತ್ಮನಾಗಿದ್ದೇನೆ. ದೇಹ ಅಭಿಮಾನದ ಭಿನ್ನ ಭಿನ್ನ ಪ್ರಕಾರದ ಸೂಕ್ಷ್ಮ ಅಂಶಗಳನ್ನು ಆಹುತಿಯನ್ನು ಹಾಕುವಂತಹ ನಾನು ಆತ್ಮನಾಗಿದ್ದೇನೆ. ಒಂದು ಸುಂದರ ದೃಶ್ಯ ನನ್ನ ಸನ್ಮುಖದಲ್ಲಿ ಬರುತ್ತಿದೆ. ಮಹಾಯಜ್ಞದಲ್ಲಿ ಅಗ್ನಿಕುಂಡವು ಪ್ರಜ್ವಲಿಸುತ್ತಿದೆ. ನಾನು ಶ್ರೇಷ್ಠ ಬ್ರಾಹ್ಮಣ. ಈ ಯಜ್ಞದ ಜ್ವಾಲೆಯಲ್ಲಿ ಅನೇಕ ಪ್ರಕಾರದ ನಾನು ಎಂಬುದನ್ನು ಆಹುತಿ ಮಾಡುತ್ತಿದ್ದೇನೆ.
ದೇಹಬಾನದ ನಾನು ಎಂಬುದನ್ನು ಆಹುತಿಯನ್ನು ಹಾಕುತ್ತಿದ್ದೇನೆ. ಸಂಬಂಧ ಸಂಪರ್ಕದಲ್ಲಿ ಸಿಲುಕುವ ನಾನು ಎಂಬುದನ್ನು ಆಹುತಿ ಮಾಡುತ್ತಿದ್ದೇನೆ. ಪೋಸ್ಟ್ ಪೊಸಿಷನ್ನ ನಾನು ಎಂಬುದನ್ನು ಆಹುತಿ ಮಾಡುತ್ತಿದ್ದೇನೆ. ಈ ಅಗ್ನಿಕುಂಡದಲ್ಲಿ ಸ್ವಾಹ ಮಾಡುತ್ತಿದ್ದೇನೆ. ವಿಶೇಷತೆಗಳ ಅಭಿಮಾನ ರೂಪಿ ನಾನು ಎಂಬುದನ್ನು ನಾನು ಭಸ್ಮ ಮಾಡುತ್ತಿದ್ದೇನೆ. ಈ ಮಹಾಯಜ್ಞದ ಅಗ್ನಿಕುಂಡದಲ್ಲಿ ಈ ವಿಶೇಷತೆಗಳಂತೂ ಪರಮಾತ್ಮನ ಕೊಡುಗೆಯಾಗಿದೆ, ಉಡುಗೊರೆಯಾಗಿದೆ ಬಾಪ್ದಾದಾರವರದ್ದು. ಈ ರಾಯಲ್ ಅಭಿಮಾನದ ನಾನು ಎಂಬುದನ್ನು ಆಹುತಿಯನ್ನು ಮಾಡುತ್ತಿದ್ದೇನೆ. ಭಿನ್ನ ಭಿನ್ನ ಪ್ರಕಾರದ ನಾನು ಎಂಬುದನ್ನು ಯಜ್ಞ ಕುಂಡದ ಜ್ವಾಲೆಯಲ್ಲಿ ಭಸ್ಮ ಮಾಡುತ್ತಿದ್ದೇನೆ. ನಾನು ಸಂಪೂರ್ಣ ಪವಿತ್ರ ಶುದ್ಧ ಆತ್ಮನಾಗಿದ್ದೇನೆ. ನನ್ನ ಜನ್ಮ ಬಾಬಾರವರಿಗಾಗಿ ಇದೆ. ನನ್ನ ಪ್ರತಿಯೊಂದು ಖಜಾನೆ ವಿಶ್ವ ಕಲ್ಯಾಣಕ್ಕಾಗಿ ಇದೆ. ನಾನು ಬಾಬಾರವರ ಪ್ರತಿಯಾಗಿ ಸಮರ್ಪಣೆಯಾಗಿದ್ದೇನೆ. ಸರ್ವ ಸಮರ್ಪಣೆಯಾಗಿದ್ದೇನೆ.
ಮನಸ್ಸು, ಬುದ್ಧಿ, ಸಂಸ್ಕಾರ ಸಹಿತವಾಗಿ ಸಮರ್ಪಣೆಯಾಗಿದ್ದೇನೆ. ವ್ಯರ್ಥ ಹಾಗೂ ನೆಗೆಟಿವ್ನ ಪ್ರಭಾವದಿಂದ ಮುಕ್ತನಾಗಿದ್ದೇನೆ. ನಾನು ಪರಿವರ್ತನೆಯ ಪಥದಲ್ಲಿ ಅತಿ ಶ್ರೇಷ್ಠವಾಗಿದ್ದೇನೆ, ಅಗ್ರಗಣ್ಯನಾಗಿದ್ದೇನೆ, ತೀವ್ರ ಪುರುಷಾರ್ಥಿಯಾಗಿದ್ದೇನೆ. ನನ್ನ 63 ಜನ್ಮದ ಹಳೆಯ ಸಂಸ್ಕಾರಗಳು ಪರಿವರ್ತನೆಯಾಗುತ್ತಿದೆ. ಹೃದಯದಿಂದ ಅನುಭವ ಮಾಡುತ್ತಾ ಸದಾ ಕಾಲಕ್ಕಾಗಿ ಪರಿವರ್ತನೆ ಮಾಡುತ್ತಿದ್ದೇನೆ. ದಿವ್ಯತೆ ನನ್ನ ಸಹಜ ಸಂಸ್ಕಾರವಾಗಿದೆ, ನನ್ನ ಸಹಜ ನೇಚರ್ ಆಗಿದೆ. ನನ್ನ ಮನಸ್ಸಿನ ಭಾವ, ನನ್ನ ಭಾವನೆ ಪ್ರತಿಯೊಂದು ಆತ್ಮನ ಪ್ರತಿಯಾಗಿ ಶುಭವಾಗಿದೆ. ಅಶುಭ ಭಾವನೆಗಳನ್ನು ಪರಿವರ್ತನೆ ಮಾಡಿ ಶುಭ ಭಾವನೆಯನ್ನು ಇಡುತ್ತಿದ್ದೇನೆ. ಪ್ರತಿ ಆತ್ಮನ ಪ್ರತಿಯಾಗಿ ಶುಭ ಕಾಮನೆಯನ್ನು ಇಡುತ್ತಿದ್ದೇನೆ. ನಾನು ಅವಶ್ಯವಾಗಿ ಪರಿವರ್ತನೆಯಾಗುವೆನು. ನಾನಾತ್ಮ ಯಾರಿಗೂ ಜಡ್ಜ್ ಆಗಿ ಜಡ್ಜ್ಮೆಂಟ್ ಕೊಡುವುದಿಲ್ಲ. ನಾನು ಪ್ರಕೃತಿಯನ್ನೂ ಕೂಡ ಪರಿವರ್ತನೆ ಮಾಡುವವನಾಗಿದ್ದೇನೆ. ಅನ್ಯ ಆತ್ಮಗಳನ್ನೂ ಕೂಡ ಸಹಜ ಪರಿವರ್ತನೆ ಮಾಡುವಂತಹವನಾಗಿದ್ದೇನೆ. ಸತೋಗುಣಿಯನ್ನಾಗಿ ಮಾಡುವವನಾಗಿದ್ದೇನೆ.
ನನ್ನ ಮನಸ್ಸು, ಬುದ್ಧಿ, ಸಂಸ್ಕಾರಗಳನ್ನು ಕೂಡ ಪರಿವರ್ತನೆ ಮಾಡಿಕೊಳ್ಳುತ್ತಿದ್ದೇನೆ. ಹಾಗೂ ಸರ್ವರನ್ನೂ ಕೂಡ ಪರಿವರ್ತನೆ ಮಾಡುತ್ತಿದ್ದೇನೆ. ನನ್ನ ವಾಯುಮಂಡಲ, ನನ್ನ ವೈಬ್ರೇಷನ್ಸ್, ನನ್ನ ಸಂಘ, ನನ್ನ ಹೃದಯದ ಸಹಯೋಗ, ನನ್ನ ಹೃದಯದ ಆಶೀರ್ವಾದಗಳು ಅನ್ಯರನ್ನೂ ಕೂಡ ಸಹಜ ಪರಿವರ್ತನೆ ಮಾಡುತ್ತಿದೆ ಬಾಬಾರವರಿಂದ. ನನ್ನ ತಲೆಯ ಮೇಲೆ ಗೋಲ್ಡನ್ ಕಿರಣಗಳು ಹರಡುತ್ತಿದೆ. ನಾನು ಬಾಬಾರವರ ದಿವ್ಯ ಕಿರಣಗಳಲ್ಲಿ ಸಮಾವೇಶವಾಗಿದ್ದೇನೆ. ಈ ಕಿರಣಗಳು ಸರ್ವ ಆತ್ಮಗಳ ಮೇಲೂ ಹರಡುತ್ತಿದೆ. ಎಲ್ಲರನ್ನೂ ಕೂಡ ಪರಿವರ್ತನೆ ಮಾಡುತ್ತಿದೆ. ಅನೇಕರನ್ನು ಕರ್ಮಯೋಗಿಯನ್ನಾಗಿ ಮಾಡುತ್ತಿದೆ, ನಂಬಿಕಸ್ಥರನ್ನಾಗಿ ಮಾಡುತ್ತಿದೆ. ಅನೇಕ ಮೈಕ್ ಕ್ವಾಲಿಟಿ ಉಳ್ಳವರಿಗೆ ಮೈಕ್ ಸಿಗುತ್ತಿದೆ. ಎಲ್ಲ ತಂದೆಯ ವಾರಿಸ್ ಮಕ್ಕಳಾಗುತ್ತಿದ್ದಾರೆ. ನಾನಾತ್ಮ ಡಬಲ್ ಸೇವೆಯನ್ನು ಮಾಡುತ್ತಾ ತಂದೆಯ ಸಮಾನ ಆಗುತ್ತಿದ್ದೇನೆ. ತಂದೆಯ ಪ್ರೀತಿಯಲ್ಲಿ ಮುಳುಗಿ ಹೋಗುತ್ತಿದ್ದೇನೆ. ಎಲ್ಲವನ್ನು ತಂದೆಯ ಪ್ರತಿಯಾಗಿ, ವಿಶ್ವ ಸೇವೆಯ ಪ್ರತಿಯಾಗಿ ಸಮರ್ಪಣೆ ಮಾಡುತ್ತಿದ್ದೇನೆ, ಸ್ವಾಹ ಮಾಡುತ್ತಿದ್ದೇನೆ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.